ಇವತ್ತೇನು ನಮ್ಮ Byrakuru:ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಂದು ಪ್ರಧಾನಮಂತ್ರಿ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ಕೋಲಾರ ಆರ್ಥಿಕ ಸೇವಾ ವಿಭಾಗ ಹಣಕಾಸು ಸಚಿವಾಲಯ ಭಾರತ ಸರ್ಕಾರದ ವತಿಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ನಮ್ಮ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಅವರಾದಂತ ಮಹಾದೇವ್ ಜೋಶಿ ಸರ್ ಅವರೇ, ಅದೇ ರೀತಿ ನಮ್ಮ ಮುಳಬಾಗಿಲು ಗ್ರಾಮ ಪಂಚಾಯತಿ ಒಕ್ಕೂಟದ ಅಧ್ಯಕ್ಷರಾದ ಶಂಕರ್ ಅವರೇ, ನಮ್ಮ ಮ್ಯಾನೇಜರ್ ಸರ್ ಅವರೇ, ಹಿರಿಯರಾದ ಲಕ್ಷ್ಮಣಾಚಾರ್ಯ ಅಣ್ಣವರೇ, ಬಾಬು ಅವರೇ, ಅಂಬಿಕಾ ಮೇಡಮ್ ಅವರೇ, ತಿಪ್ಪಣ್ಣ ಅವರೇ, ಹರಿ ಅವರೇ, ವೆಂಕಟರಾಮ್ ಅವರೇ, ಇವತ್ತಿನ ದಿನ ಇವತ್ತು ಇಷ್ಟೇ. ಇವತ್ತು ಇಲ್ಲಿ ಕರೆದಿರೋ ಇದೇನು ಅಂದ್ರೆ, ಇವತ್ತು ಎಲ್ಲಾನು ನಮ್ಮ ಬ್ಯಾಂಕ್ಗಳಲ್ಲಿ ಅಕೌಂಟ್ಗಳು ಮಾಡ್ಕೊಂಡಿರ್ತೀರಾ. ಕೆಲವೊಂದ್ ಜನ ಅಕೌಂಟ್ಗಳು ಮಾಡಿರ್ತಾರೆ, ಕೆಲವೊಂದ್ ಜನ ಅಕೌಂಟ್ಗಳು ಮಾಡಿರೋದಿಲ್ಲ. ಇಷ್ಟೊತ್ತು ನಿಮ್ಗೆ ವಿವರವಾಗಿ ಅವರು ವಿವರಿಸಿದ್ದಾರೆ. ಅದೇ ರೀತಿ ನೀವು ಇವತ್ತು ನಾವು ಅಕಸ್ಮಾತ್ ಜನ್ ಧನ್ ಅಕೌಂಟ್ ಅಂತ ಹೇಳಿ ಮಾಡ್ಸಿದ್ವಿ, ಅದು ಫ್ರೀ. ಯಾವ್ದನ್ನು ನಾವು 500 ರೂಪಾಯಿ ಕಟ್ಬಿಟ್ಟು ಡೆಪಾಸಿಟ್ ಮಾಡ್ಬಿಟ್ಟು ಏನ್ ಮಾಡ್ಕೊಳ್ಳೋ ಇದಿರಲ್ಲ. ಮಾಡ್ಕೊಂಡಿರೋವಾಗ ಇವತ್ತು ನೋಡಿ, ಸಣ್ಣ ಎಕ್ಸಾಂಪಲ್, ಕೇವಲ ಮಂತ್ರಿ ಜೀವನ ಜ್ಯೋತಿ ವಿಮಾ ಯೋಜನೆಯಲ್ಲಿ ವಾರ್ಷಿಕವಾಗಿ ನಾವು ಕಟ್ಟಬೇಕಾಗಿರೋದು ಖಾಲಿ 436 ರೂಪಾಯಿ. 436 ರೂಪಾಯಿ ಅಂದ್ರೆ ನೀವೆಲ್ಲ ನಮ್ಗೆಲ್ಲ ಯಾವ ಲೆಕ್ಕನೂ ಇಲ್ಲ. ಯಾಕಂದ್ರೆ ನಾವು ಒಂದಿನ ಕೂಲಿ ಮಾಡ್ಕೊಂಡ್ರು ಕೂಡ 436ಲ್ಲ 500 ರೂಪಾಯಿ ಸಂಪಾದನೆ ಮಾಡೋದ್ರಿಂದ ನಮ್ಮ ಪ್ರಾಣಕ್ಕೆ ಏನನ್ನು ಕುತ್ತಾದಾಗ ಅಕಸ್ಮಾತ್ ಆಗಿ ಇವತ್ತು ನಾವೇನು ಮಾಡೋದಕ್ಕಾಗೋದಿಲ್ಲ. ಕೆಲವರೆಲ್ಲ ಮಾತುಗಳು ಹೇಳ್ಬೋದು ಬೇರೆಯವ್ರು ಬಂದು, ಆದ್ರೆ ಯಾರೂನು ಅಷ್ಟೇ ಅಯ್ಯೋ ಅನ್ಬೋದು ಅಷ್ಟೇ. ಯಾರಾದ್ರೂ ಸಹಾಯ ಮಾಡ್ತಾರಾ? ಯಾರು ಸಹಾಯ ಮಾಡಿದಿರ. ಆದ್ರಿಂದ ನಾವು ಸಹಾಯ ಪಡಿಬೇಕು ಅಂತ ಹೇಳಿದ್ರೆ ಇವಾಗ ಸೆಂಟ್ರಲ್ ಗೌರ್ಮೆಂಟ್ ಇಂದ ಸ್ಕೀಮ್ಸ್ ಇರೋದ್ರಿಂದ 436 ರೂಪಾಯಿ ದುಡ್ಡು ಕಟ್ಟೋದ್ರಿಂದ 2 ಲಕ್ಷ ರೂಪಾಯಿ ವಿಮೆ ಬರುತ್ತೆ ನಿಮ್ಗೆ. ಅದ್ರ ಜೊತೆಗೆ 20 ರೂಪಾಯಿ ಕಟ್ಟೋದ್ರಿಂದ ಅದೂನು ಅಷ್ಟೇ 2 ಲಕ್ಷ ರೂಪಾಯಿ ಬರುತ್ತೆ ನೋಡಿ. ಮತ್ತೆ ಅದೇ ರೀತಿಯಾಗಿ ಇವಾಗ ಕನಿಷ್ಠ ಅಟಲ್ ಪೆನ್ಷನ್ ಯೋಜನೆ ಅಂತ ಹೇಳ್ಬಿಟ್ಟು ಏನಿದೆ, ಅದರಲ್ಲೂ ಅಷ್ಟೇ ನಾವು 42 ರೂಪಾಯಿಂದ 210 ರೂಪಾಯಿ ಕಟ್ಕೊಳ್ಳೋದ್ರಿಂದ 1000 ರೂಪಾಯಿಂದ 5000 ರೂಪಾಯಿ ಪೆನ್ಷನ್, ಮಂತ್ಲಿ ಪೆನ್ಷನ್ ಅನ್ನೋದನ್ನ 50 ವರ್ಷ ಆದ್ಮೇಲೆ ಪೆನ್ಷನ್, 60 ವರ್ಷ ಆದ್ಮೇಲೆ ಪೆನ್ಷನ್ ಬೇರೆ ಬರ್ತದೆ. ಇವಾಗ ಇದಕ್ಕೆಲ್ಲ 18 ವರ್ಷದಿಂದ 50 ವರ್ಷ ಒಳಗಡೆ ಇರೋರೆಲ್ಲಾನು ಇದಕ್ಕೆ ಸ್ಕೀಮ್ಗೆ ಇದು ಅನುಗುಣವಾಗ್ತಾರೆ. ಅದೇ ರೀತಿಯಾಗಿ ನೋಡಿ, ಇವಾಗ ಸಣ್ಣ ಎಕ್ಸಾಂಪಲ್, ನಮ್ಮ Byrakuru:ಗ್ರಾಮ ಪಂಚಾಯತಿಯಲ್ಲಿ ಕೋನಗುಂಟೆ ಅನ್ನೋ ಗ್ರಾಮದಲ್ಲಿ ಇವತ್ತು ಒಂದು ಆಕ್ಸಿಡೆಂಟ್ ಆಯ್ತು. ಆಕ್ಸಿಡೆಂಟ್ ಆದಾಗ ಎಲ್ಲರೂ, ನಾನು ಹೋಗಿದ್ದೆ ಅಲ್ಲಿಗೆ. ಅಕಸ್ಮಾತ್ ನಾವೇನೋ ಹೋಗ್ಬೋದು, ಅಯ್ಯೋ ಅನ್ಬೋದು, ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೋದು, ನೋಡ್ಸ್ಕೊಂಡೆಲ್ಲ ಬರ್ಬೋದು ಅಕಸ್ಮಾತ್ ಆಗಿ. ಇವಾಗ ನೋಡಿ, ಅವ್ರ ತಂದೆ ತಾಯಿ ಇಬ್ರು, ಗಿರೀಶ್ ಅನ್ನೋ ಹುಡುಗನಿಗೆ, ಗಿರೀಶ್ ತಾನೆ, ಗಿರೀಶ್ ಅನ್ನೋ ಒಬ್ಬ ಹುಡುಗ ಇಲ್ಲಿ ಅವ್ರ ಮಗ ಬಂದಿದ್ದಾನೆ. ಅವ್ರ ತಂದೆ ತಾಯಿ ಇಬ್ರು ತೀರ್ಕೊಂಡಾಗ ಪಾಪ ಯಾರು ಸಹಾಯಕ್ಕೆ ಹೋಗೋದಿಲ್ಲ. ನೋಡ್ತಾ ಇದ್ದೀವಿ, ಯಾರು ಸಹಾಯ ಆಗೋದಿಲ್ಲ. ಇವತ್ತೇನ್ ಅವರು ಖಾಲಿ 10 ದಿನ, ಇನ್ನೊಂದು 10 ದಿನದಲ್ಲಿ ನಾವು ಇನ್ಸೂರೆನ್ಸ್ ಏನೋ ಮಾಡಿಸ್ಕೊಂಡಿದ್ರು 436 ರೂಪಾಯಿ ಕಟ್ಬಿಟ್ಟು, ಕೇವಲ 10 ದಿನ ಮಾಡಿಸ್ಕೊಂಡಿದ್ದಕ್ಕೆ ನೋಡಿ ಅವ್ರಿಗೆ ಇವತ್ತು 2, 2, 4 ಲಕ್ಷ ರೂಪಾಯಿ ದುಡ್ಡು ಬರ್ತಾ ಇದೆ ನಮ್ಮ ಬ್ಯಾಂಕ್ ಕಡೆಯಿಂದ. ಅದನ್ನೇ ಹೇಳ್ತಾ ಇದೀವಿ. ಯಾಕಂದ್ರೆ ಯಾರೂನು 1 2 ಲಕ್ಷ ಅಲ್ಲ, 10,000 ರೂಪಾಯಿ ಕೂಡ ಯಾರು ಸುಮ್ಮನೆ ಕೊಡೋದಿಲ್ಲ, ಸುಮ್ಮನೆ ಕೊಡೋದಿಲ್ಲ. ಅದಕ್ಕೋಸ್ಕರ ನಾವೇನು ನಾವು ಅಕೌಂಟ್ ಅಲ್ಲಿ ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದ್ರಿಂದ 20 ರೂಪಾಯಿ ನಮ್ಗೆ ಯಾವ ಲೆಕ್ಕನೂ ಇಲ್ಲ. ಇವಾಗ ನಾವು ಸಣ್ಣ ಪುಟ್ಟ ಎಲ್ಲ ಹೋಗ್ತೀವಿ, ಒಂದು ಕಾಫಿ ಕುಡಿತೀವಿ, ಒಂದು ಟೀ ಕುಡಿತೀವಿ, ಇಲ್ಲ ಏನೋ ಒಂದು ಫಂಕ್ಷನ್ಗೆ ಹೋದಾಗ ಎಲ್ಲೋ ಒಂದು ಹತ್ರ ಖರ್ಚು ಮಾಡ್ತೀವಿ, ಪೆಟ್ರೋಲ್ ಹಾಕ್ತೀವಿ, ಇನ್ನೊಂದು ಎಕ್ಸೆಟ್ರಾ ಎಕ್ಸೆಟ್ರಾ ಏನೋ ಒಂದು ಮಾಡ್ಕೊಂಡ್ ಬರ್ತೀವಿ. ಆದ್ರಿಂದ ಕೆಲವರು ತಿಳಿದಿರೆ ಈ ತರ ಮಾಡ್ಕೊಂಡು ಹೋಗ್ತಾರೆ. ಇವತ್ತು ಈ ಸ್ಕೀಮ್ಸ್ ಎಲ್ಲ ತಿಳ್ಕೊಂಡು ನೀವು ಪ್ರತಿದಿನ ಅಷ್ಟೇ, ಇವ್ರು ಇವಾಗ ಲಕ್ಷ್ಮೀ ಮೇಡಮ್ ಅನ್ನೋರು ಇವಾಗ ಆಲ್ರೆಡಿ ಡೈಲಿ ಅವರು ಇಲ್ಲೇ ಬ್ಯಾಂಕ್ ಕೆಳಗಡೆ ಇರ್ತಾರೆ ಅವರು. ನೀವು ಅವ್ರ ಹತ್ರ ಹೋದ್ರು ಕೂಡ ನಿಮ್ಗೆ ಏನ್ ಇನ್ಫಾರ್ಮೇಶನ್ ಬೇಕೋ ಅವರೆಲ್ಲ ಕೊಡ್ತಾರೆ. ಅದೇ ರೀತಿಯಾಗಿ ಎಲ್ಲಾ ಹಳ್ಳಿಗಳಿಗೂ ಹೋಗ್ಬಿಟ್ಟು ಅವರೇ ಸ್ವತಃವಾಗಿ ಮಾಡಿಸ್ಕೊಂಡು ಬರ್ತಾ ಇದ್ದಾರೆ. ಇಂತಹ ಅವಕಾಶಗಳನ್ನೆಲ್ಲ ಸದುಪಯೋಗ ಮಾಡಿಸ್ಕೊಳ್ಳಿ ಎಲ್ಲರೂ ಅಷ್ಟೇ. ಯಾಕಂದ್ರೆ ಪಕ್ಕದ ಮನೆಯವನು ಕೊಡೋದಿಲ್ಲ, ಇದು ಗೌರ್ಮೆಂಟ್ ಕೊಡ್ತಾ ಇದೆ, ನಾವು ಯೂಸ್ ಮಾಡ್ಕೋಬೇಕಾಗ್ತದೆ ಅದನ್ನ. ನಾವ್ ಇವತ್ತು ಗೌರ್ಮೆಂಟ್ ಕಟ್ಟಿದ್ದಕ್ಕೋಸ್ಕರ ತಾನೇ ಇವಾಗ 2 2 4 ಲಕ್ಷ ಬರ್ತಾ ಇದೆ ಆ ಹುಡುಗನ್ಗೆ. ಏನೋ ಆ ಹುಡುಗ ಇವಾಗ ಓದ್ಕೊಳ್ಳೋದಕ್ಕನ್ನ ಆಗ್ತಾ ಇದೆಯಾ? ಬೇರೆಯವರಾಗಿದ್ರೆ ಯಾರೇ ಹೇಳ್ಬೋದು, ನನ್ನ ತಮ್ಮ, ನನ್ನ ದೊಡ್ಡಪ್ಪ, ನನ್ನ ಚಿಕ್ಕಪ್ಪ, ನಮ್ಮ ಇನ್ನೊಂದು ಹೇಳ್ಕೊಂಡು ಒಂದೊತ್ತು ಊಟ ಹಾಕ್ಬೋದು ಅಷ್ಟೇ. ವಿದ್ಯಾಭ್ಯಾಸಕ್ಕೆ ಯಾರಾದ್ರೂ ಕೊಡಕ್ಕಾಗ್ತದ? ಇಲ್ಲ. ಇವಾಗ ಇವ್ರು ಕೊಟ್ಟಿದ್ದ 4 ಲಕ್ಷ ರೂಪಾಯಿದಲ್ಲಿ ಏನೋ ಒಂದು ಬದುಕಾಧಾರ ಮಾಡ್ಕೋಬಹುದು, ಜೀವನಾಧಾರ ಮಾಡ್ಕೋಬೋತಾನೆ. ಮಾಡ್ಕೊಳ್ಳೋದ್ರಿಂದ ಯಾರಿಗೋ ಒಂದು ಉಪಯೋಗ ಆಯ್ತು. ಇವಾಗ ನಮ್ಮ ತಂದೆ ತಾಯಿನೂ ಇಲ್ಲ, ನಮ್ಗೆ ಇನ್ನ ಮಗುಗೆ ಏನು ಯಾರು ದುಡ್ಡು ಕೊಡೋದಿಲ್ಲ ಅಂತ ಹೇಳಿದಾಗ ಆ ಮಗು ಏನಾಗ್ಬೇಕಾಗಿತ್ತು? ಇದನ್ನೆಲ್ಲ ಮನದಲ್ಲಿ ಇಟ್ಕೊಂಡು ಇವತ್ತು ಏನು ಪ್ರಧಾನಮಂತ್ರಿಗಳು ಈ ಸ್ಕೀಮ್ಗಳನ್ನ ತಂದಿದ್ದಾರೆ, ಇದನ್ನೆಲ್ಲ ನಾವೆಲ್ಲ ಸದುಪಯೋಗ ಪಡ್ಕೋಬೇಕಾಗ್ತದೆ. ಎಲ್ಲರೂ ಅಷ್ಟೇ, ಎಲ್ಲರಿಗೂ ಸಿಕ್ಲಿ. ಇವಾಗ ನೀವು ಅಷ್ಟೇ, ಇವತ್ತು ಏನಿಲ್ಲಿ ಜನ ಸೇರಿದ್ದೀರೋ, ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ಯಾರಿದಾರೋ ಅವ್ರಿಗೆಲ್ಲ ಈ ಮಾಹಿತಿಯನ್ನ ತಿಳಿಸ್ಬಿಟ್ಟು, ಯಾಕಂದ್ರೆ ನಾವು ಸ್ವಾರ್ಥಗಳಾಗೋದ್ ಬೇಡ, ಇಲ್ಲಿ ಕೇಳ್ಕೊಂಡು ಹೋಗಿ ನಾವು ಮರ್ತೋಗೋದ್ ಬೇಡ. ನಮ್ಮ ಊರಲ್ಲಿ ನಾವ್ ಏನೇ ಜನಗಳಿದ್ರು ಕೂಡ ಎಲ್ಲರ ಗಮನಕ್ಕೂ ತಂದು ಅದೇನು ನಾವು ಸ್ಕೀಮ್ ಇದೆಯೋ ಬ್ಯಾಂಕ್ ಅಲ್ಲಿ, ಆ ಸ್ಕೀಮ್ ಮುಖಾಂತರ ಎಲ್ಲರಿಗೂ ಅನುಕೂಲ ಆಗೋ ತರ ಮಾಡ್ಕೊಡ್ಬೇಕು. ಇವಾಗೂ ಅಷ್ಟೇ, ಇಲ್ಲಿ ಏನ್ ಗ್ರಾಮ ಪಂಚಾಯತ್ ಸದಸ್ಯರು ಸೇರಿದ್ದಾರೆ, ಆ ಗ್ರಾಮ ಪಂಚಾಯತ್ ಸದಸ್ಯರ ಮುಖಾಂತರ, ನಮ್ಮ ಜಲಗಾರರ ಮುಖಾಂತರ ಇವತ್ತೇನ್ ನಮ್ಮ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಅವರು ನಮ್ಮ ಇವತ್ತು ಇದು ಕೊಟ್ಟಿದ್ದಾರೆ, ಇವೆಲ್ಲ ಗೈಡ್ ಲೈನ್ಸ್ ಕೊಟ್ಟಿರೋ ಪ್ರತಿಯನ್ನ ಪ್ರತಿ ಹಳ್ಳಿಗೂ ಪ್ರತಿ ಮನೆಗೂ ಸೇರಿಸುವಂತ ಜವಾಬ್ದಾರಿಯನ್ನ ನಾವು ತಗೊಂತೀವಿ. ಇವ್ರಿಗೆಲ್ಲ ಒಳ್ಳೇದಾಗ್ಲಿ. ಯಾಕಂದ್ರೆ ಯಾರು ದುಡ್ಡು ಕೊಡ್ದಿರೋದ್ರಿಂದ ಇವತ್ತು ಚೆಕ್ ನೋಡಿ, ಇವತ್ತು 4 ಲಕ್ಷ ರೂಪಾಯಿ ಇವಾಗ ಚೆಕ್ ಆ ಹುಡುಗನಿಗೆ ವಿತರಣೆ ಮಾಡ್ತಾರೆ. ಅದ್ರ ಜೊತೆಗೆ ಇವಾಗ ನಮ್ಮ ಬೈರ್ಕೂರಲ್ಲಿ ಒಂದು ಇನ್ಸಿಡೆಂಟ್ ಆಗಿತ್ತು ಮೊನ್ನೆ. ಸುಬ್ರಹ್ಮಣ್ಯ ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತಿ ಸದಸ್ಯರ ಗಂಡ ತೀರ್ಕೊಂಡ್ಬಿಟ್ರಲ್ಲ ಪಿತಾಸ್ವಾಮಿ, ಅವ್ರದ್ದು ಇವಾಗ ನೋಡಿ, ಅವ್ರದ್ದು ಅಷ್ಟೇ ನೆಕ್ಸ್ಟ್ ಮಂತ್ ಅಲ್ಲಿ ಅವ್ರಿಗೂ ಒಂದ್ 2 ಲಕ್ಷ ರೂಪಾಯಿ ದುಡ್ಡು ಬರ್ತದೆ. ಯಾವ್ದೋ ಕಟ್ಟಿಟ್ಟಿದ್ದಕ್ಕೋಸ್ಕರ ಬಂತ, ನಾವು ಕಟ್ಟಿಟ್ಟಿಲ್ಲ, ಏನೋ ನೆಗ್ಲೆಕ್ಟ್ ಮಾಡ್ಕೊಂಡು ಇವಾಗ ನೋಡಿ, ಇವಾಗ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಬೈರ್ಕೂರ್ಗೆ ಬಂದು ಇಲ್ಲಿ ನಮ್ಗೆ ಈ ಕಾರ್ಯಕ್ರಮದ ಬಗ್ಗೆ ವಿವರಣೆ ಕೊಡ್ತಾರೆ ಅಂತ ಹೇಳಿದ್ರೆ ಸುಮ್ಮನೆ ಆಗೋಗುದಿಲ್ಲ. ಎಷ್ಟೊಂದ್ ಜನ ಇವತ್ತು ನಮ್ಮ ಬ್ಯಾಂಕ್ ಮ್ಯಾನೇಜರ್ ಆಗ್ಲಿ ಅವ್ರ ಕೆಲಸಗಳಿರ್ತವೆ, ಇದ್ರೂನು ಸಹ ಅವರೆಲ್ಲ ಕೆಲಸಗಳು ಬಿಟ್ಟು ಇಲ್ಲಿ ಬಂದು ಕಾರ್ಯಕ್ರಮ ಮಾಡಕ್ ಬಂದಿದ್ದಾರೆ. ಸುಮ್ಮನೆ ಬಂದು ಇವಾಗ ಏನೋ ಬಂದುವಪ್ಪ ಓದೋಪ್ಪ ನೆಗ್ಲೆಕ್ಟ್ ಮಾಡ್ಕೊಂಡು ಹೋಗೋದು ದಯವಿಟ್ಟು ಬೇಡ. ಈ ಕಾರ್ಯಕ್ರಮವನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತೇನ್ ನನ್ನ ಇಲ್ಲಿ ಕರೆಸಿ ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.